ಎಲ್ಲರಿಗೂ ನಮಸ್ಕಾರ, welcome back to ಡಿಫೇರ್ gaming. R C B ತಂಡಕ್ಕೆ ದೊಡ್ಡ ಸಂಕಷ್ಟ, ಸ್ಟಾರ್ ಆಟಗಾರನಿಗೆ ಆಗಿದೆ ಇಂಜುರಿ. ಯಾರು ಆ ಆಟಗಾರ, ಹಾಗೆಯೇ rcb ತಂಡಕ್ಕೆ ಹೇಗೆ ಸಂಕಷ್ಟ ಸ್ಟಾರ್ಟ್ ಆಗ್ತಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ rcb ಅಭಿಮಾನಿಗಳೇ ಆಗಿದ್ದಲ್ಲಿ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ಮೇಲೆ ಎಲ್ಲ ಥರದ ಸ್ಪೋರ್ಟ್ಸ್ ಅಪ್ಡೇಟ್ಸ್ ಈ ಒಂದು ಚಾನಲಲ್ಲಿ ಬರ್ತಿರುತ್ತೆ. I P L ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಚೆನ್ನೈನಲ್ಲಿ ಪ್ರಾರಂಭವಾಗ್ತಿದೆ. ಮೊದಲ ಪಂದ್ಯ, ಅದು ಕೂಡ ಹೈ ವೋಲ್ಟೇಜ್ ಪಂದ್ಯ ಅಂತಲೇ ಹೇಳ್ಬೋದು. R C B versus C S K match ಗುರು. rcb ತಂಡದ ಆಟಗಾರ ಲಾಸ್ಟ್ ಸೀಸನ್ I P ಎಲ್ನ ಆಡಿರಲಿಲ್ಲ, ಅವ್ರಿಗೆ ಇಂಜುರಿ ಆಗಿತ್ತು, ಆಪರೇಷನ್ ಕೂಡ ಆಗಿತ್ತು. ಟೀಮ್ ಇಂಡಿಯಾ ತಂಡಕ್ಕೆ ಕಮ್ಬ್ಯಾಕ್ ಕೂಡ ಮಾಡಿದ್ರು. ಈ ಆಟಗಾರ ಯಾರು ಗೊತ್ತಾ? ಅವರೇ ರಜತ್ ಪಟಿಧರ್. ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಐದನೇ ಟೆಸ್ಟ್ ಪಂದ್ಯ ಇವರು ಆಡಿಲ್ಲ, ಅವರಿಗೆ ಇಂಜುರಿ ಆಗಿದೆ ಅಂತ ರೋಹಿತ್ ಶರ್ಮಾನೇ ಹೇಳಿಕೆ ನ ಕೊಟ್ಟಿದ್ದಾರೆ. ಯಾವ ಇಂಜುರಿ ಹೇಗೆ ಆಯಿತು ಅಂತ ಕೂಡ ಹೇಳಿಲ್ಲ. ಇವರಿಗೆ ಇಂಜುರಿ ಆಗಿದೆ, ಆ ಒಂದು ಕಾರಣದಿಂದ ಇವರು ಆಡ್ತಿಲ್ಲ ಅಂತ ಅಷ್ಟೇ ಹೇಳಿಕೆನ ಕೊಟ್ಟಿದ್ದಾರೆ. ಸದ್ಯಕ್ಕೆ ರಜತ್ ಪಟಿದಾರ್ ಅವರಿಗೆ ಇಂಜುರಿ ಆಗಿರೋದಂತೂ ಖಚಿತವಾಗಿದೆ. ಏನು ಇಂಜುರಿ ಆಗಿದೆ ಅಂತ ಗೊತ್ತಿಲ್ಲ. ಮತ್ತೆ ಅವರಿಗೆ ಕಾಲಿಗೆ ಏನಾದರೂ ಇಂಜುರಿ ಆಗಿದ್ರೆ I P L ಆಡೋದು ತುಂಬಾನೇ ಕಷ್ಟ ಅಂತಾನೆ ಹೇಳ್ಬೋದು. rcb ತಂಡದ ಪ್ರಮುಖ ಆಟಗಾರ ರಜತ್ ಪಟಿದಾರ್ ಅವರಿಗೆ ಇಂಜುರಿ ಆದ ನಂತರ ನಮ್ಮ rcb ತಂಡಕ್ಕೆ ಸ್ವಲ್ಪ ಸಂಕಷ್ಟವಾಗಿದೆ ಅಂತಾನೆ ಹೇಳ್ಬೋದು. ಇವಾಗ ಏನಾದರೂ ರಜತ್ ಪಟಿದಾರ್ ಅವರು ಇಂಜುರಿಯಿಂದ ಹೊರಗಡೆ ಬಂದು ಫಿಟ್ ಆಗಿ ಏನಾದರೂ ಇದ್ದರೆ ಅವರು ನಮ್ಮ rcb ತಂಡಕ್ಕೆ ಆಡ್ಬೋದು. ಇಲ್ಲ ಅಂದರೆ ಒಂದೆರಡು ಮೂರು ಮ್ಯಾಚ್ಗಳನ್ನ ಮಿಸ್ ಮಾಡಬೇಕಾಗತ್ತೆ ಅಂತ ಸುದ್ದಿ ಬಂದಿದೆ ಗುರು. ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ನಡೆಯುವಂಥ R C B versus C S K ಮ್ಯಾಚಲ್ಲಿ ಯಾರು ಗೆಲ್ತಾರೆ ಅಂತ ಇವಾಗಲೇ ಕಮೆಂಟ್ ಮಾಡಿ. ಹಾಗೆ ಇವಾಗಲೇ rcb ಅಭಿಮಾನಿಗಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.